ಭಾರತದ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಈಗ ಬಹಳ ದೊಡ್ಡ ಸದ್ದು ಮಾಡ್ತಿರುವ ಕಂಪನಿ ಝೋಹೋ. ಸಿಲಿಕಾನ್ ವ್ಯಾಲಿಯಲ್ಲಿ ಹುಟ್ಟಿ ಭಾರತದ ಸಣ್ಣ ಹಳ್ಳಿಯಿಂದ ಜಾಗತಿಕ ಟೆಕ್ ಲೋಕಕ್ಕೆ ಸವಾಲೆಸೆದಿರುವ ಈ ಕಂಪನಿ ಗೂಗಲ್ ಮತ್ತು ಮೈಕ್ರೋಸಾಫ್ಟ್ನಂತಹ ಟೆಕ್ ದೈತ್ಯರಿಗೆ ನಿಜವಾಗಿಯೂ ತೀವ್ರ ಸ್ಪರ್ಧೆಯನ್ನ ನೀಡಬಲ್ಲದ? ಕೇಂದ್ರ ಸಚಿವರು ಸೇರಿದಂತೆ ಅನೇಕ ಗಣ್ಯರು ಈಗ ಈ ಕಂಪನಿಯ ಉತ್ಪನ್ನಗಳನ್ನು ಬಳಸೋಕೆ ಶುರು ಮಾಡಿದ್ದು, ಇದು ಕೇವಲ ಒಂದು ತಾತ್ಕಾಲಿಕ ಅಲೇನಾ ಅಥವಾ ಮೇಡ್ ಇನ್ ಇಂಡಿಯಾ ಕನಸಿಗೆ ಹೊಸ ದಿಕ್ಕನ್ನ ನೀಡುವ ಕ್ರಾಂತಿಕಾರಿ ಹೆಜ್ಜೆನಾ? ಭಾರತದ ಟೆಕ್ ಜಗತ್ತಿನಲ್ಲಿ ಈ ಝೋಹೋ ಅನ್ನೋದು ಏನು ಮತ್ತು ಇದರ ಸುತ್ತ ಏನಾಗ್ತಿದೆ? ಆತ್ಮನಿರ್ಭರ ಭಾರತದ ಕನಸನ್ನ ಈ ಕಂಪನಿ ನಿಜವಾಗಿಯೂ ನನಸಾಗಿಸಬಹುದಾ? ಭಾರತದ ಈ ಹೊಸ ಟೆಕ್ ಅಲೆಯು ಜಾಗತಿಕವಾಗಿ ಸ್ಪರ್ಧಿಸಿ ಉಳಿಯಬಲ್ಲದ ಅಥವಾ ಹಿಂದಿನ ಅನೇಕ ಪ್ರಯತ್ನಗಳಂತೆ ಕೇವಲ ದೊಡ್ಡ ಸದ್ದು ಮಾಡಿ ಮರೆಯಾಗತ್ತಾ? ಝೋಹೋ ಒಂದು ಸಾಫ್ಟ್ವೇರ್ ಕಂಪನಿ. ಇದರ ಸ್ಥಾಪಕ Sridhar Vembu. ಭಾರತದ ಅತ್ಯಂತ ಲಾಭದಾಯಕ ಟೆಕ್ ಕಂಪನಿಗಳಲ್ಲಿ ಇದು ಒಂದು ಅಂತ ಪರಿಗಣಿಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಕಂಪನಿಯ ಆದಾಯ ಎಂಟು ಸಾವಿರದ ಏಳ್ನೂರ ಮೂರು ಕೋಟಿ ರೂಪಾಯಿಗಳಿಗೂ ಹೆಚ್ಚಾಗಿತ್ತು. ಪ್ರಪಂಚದಾದ್ಯಂತ ನೂರ ಐವತ್ತಕ್ಕೂ ಹೆಚ್ಚು ದೇಶಗಳಲ್ಲಿ ಏಳು ಲಕ್ಷಕ್ಕೂ ಹೆಚ್ಚು ವ್ಯವಹಾರಗಳು ಝೋಹೋದ ಉತ್ಪನ್ನಗಳನ್ನು ಬಳಸ್ತಿವೆ. ಆಪಲ್, ಅಮೆಜಾನ್, ನೆಟ್ಫ್ಲಿಕ್ಸ್ ಮತ್ತು ಮಹೀಂದ್ರಾನಂತಹ ಫಾರ್ಚೂನ್ ಐನೂರರ ಪಟ್ಟಿಯಲ್ಲಿರುವ ಸುಮಾರು ಮುನ್ನೂರು ಕಂಪನಿಗಳು ಝೋಹೋದ ಗ್ರಾಹಕರು. ತಮಿಳುನಾಡಿನ Sridhar Vembu ಪದ್ಮಶ್ರೀ ಪುರಸ್ಕೃತರು. ಐಐಟಿ ಮದ್ರಾಸ್ನಿಂದ ತಮ್ಮ ಪ್ರಯಾಣವನ್ನ ಆರಂಭಿಸಿ ಪ್ರಿನ್ಸ್ಟನ್ ವಿಶ್ವವಿದ್ಯಾನಿಲಯದಿಂದ ಪಿಎಚ್ಡಿ ಪಡೆದರು. ನಂತರ ಅಮೆರಿಕದ ಹೈಟೆಕ್ ಕಂಪನಿಗಳಲ್ಲಿ ಕೆಲಸ ಮಾಡುವ ಬದಲು ತಮ್ಮದೇ ಕಂಪನಿಯನ್ನ ಪ್ರಾರಂಭಿಸೋಕೆ ನಿರ್ಧರಿಸಿದ್ರು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಸಿಲಿಕಾನ್ ವ್ಯಾಲಿಯಲ್ಲಿ ಶ್ರೀಧರ್ ತಮ್ಮ ಹಿರಿಯ ಸಹೋದ್ಯೋಗಿ ಟೋನಿ ಥಾಮಸ್ ಮತ್ತು ಸಹೋದರನೊಂದಿಗೆ ಅಡ್ವೆಂಟ್ನೆಟ್ ಐಎನ್ಸಿ ಎಂಬ ಸ್ಟಾರ್ಟ್ಅಪ್ ಅನ್ನ ಪ್ರಾರಂಭಿಸಿದ್ರು. ಇಂಟರ್ನೆಟ್ ಜಗತ್ತು ಬದಲಾಯಿಸ್ತಾ ಇದ್ದ ಈ ಸಮಯದಲ್ಲಿ ನೆಟ್ವರ್ಕ್ಗಳನ್ನ ನಿರ್ವಹಿಸುವ ಸಮಸ್ಯೆಗೆ ಈ ಕಂಪನಿ ಪರಿಹಾರವನ್ನ ಒದಗಿಸಿತು. ಎರಡ್ ಸಾವಿರದ ಐದರಲ್ಲಿ ಟೆಲಿಕಾಂ ಕ್ಷೇತ್ರವನ್ನ ಮೀರಿ ಸಾಮಾನ್ಯ ಕಚೇರಿಗಳು ಮತ್ತು ವೃತ್ತಿಪರರಿಗೆ ಅಗತ್ಯವಾದ ಸಾಫ್ಟ್ವೇರ್ಗಳನ್ನ ಅಭಿವೃದ್ಧಿಪಡಿಸುವ ಮೂಲಕ ಝೋಹೋ ಬ್ರ್ಯಾಂಡ್ ಹುಟ್ಟಿತು. ಮೈಕ್ರೋಸಾಫ್ಟ್ ಮತ್ತು ಗೂಗಲ್ನಂತಹ ಕಂಪನಿಗಳು ಡೆಸ್ಕ್ಟಾಪ್ ಆಧಾರಿತ ಸಾಫ್ಟ್ವೇರ್ಗಳನ್ನ ನೀಡ್ತಾ ಇದ್ದಾಗ ಝೋಹೋ ಸಂಪೂರ್ಣ ಆನ್ಲೈನ್ ಸಾಫ್ಟ್ವೇರ್ ಪರಿಸರ ವ್ಯವಸ್ಥೆಯನ್ನ ಸಿದ್ಧಪಡಿಸಿತು. Zoho Mail, Zoho C R M, Zoho Projects, Zoho Books, Zoho People, Zoho Desk, Zoho Cliq, Zoho Meeting ಮತ್ತು ಝೋಹೋ ಅನಾಲಿಟಿಕ್ಸ್ನಂತಹ ಹಲವಾರು ಪ್ರಭಾವಿ ವೇದಿಕೆಗಳನ್ನು ಒದಗಿಸಿತು. ಇವೆಲ್ಲವೂ ಸಾಸ್ ಅಂದ್ರೆ ಸಾಫ್ಟ್ವೇರ್ ಆಸ್ ಎ ಸರ್ವಿಸ್ ಆಧಾರಿತವಾಗಿದ್ದು, ಯಾವುದೇ ಸಾಫ್ಟ್ವೇರ್ ಅನ್ನ ಕಂಪ್ಯೂಟರ್ನಲ್ಲಿ ಸ್ಥಾಪಿಸುವ ಅಗತ್ಯ ಇರಲಿಲ್ಲ. ಇದರಿಂದಾಗಿ ಝೋಹೋ ಜಾಗತಿಕವಾಗಿ ವಿಶ್ವಾಸಾರ್ಹ ವ್ಯಾಪಾರ ಸಾಫ್ಟ್ವೇರ್ ಪೂರೈಕೆದಾರರಾಗಿ ಹೊರಹೊಮ್ಮಿತು. ಇತ್ತೀಚೆಗೆ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಸೇರಿದಂತೆ ಹಲವಾರು ಕೇಂದ್ರ ಸಚಿವರು ತಮ್ಮ ಅಧಿಕೃತ ಇಮೇಲ್ ಸೇವೆಗಾಗಿ ಝೋಹೋ ಮೇಲ್ಗೆ ಬದಲಾಗಿದ್ದಾರೆ. ನಾನು ಝೋಹೋ ಮೇಲ್ಗೆ ಬದಲಾಗಿದ್ದೇನೆ. ನನ್ನ ಹೊಸ ಇಮೇಲ್ ವಿಳಾಸ Amit Shah dot B J P at Zoho mail dot in. ಭವಿಷ್ಯದ ಪತ್ರ ವ್ಯವಹಾರಕ್ಕಾಗಿ ದಯವಿಟ್ಟು ಈ ವಿಳಾಸವನ್ನ ಬಳಸಿ ಅಂತ ಅಮಿತ್ ಶಾ ಟ್ವೀಟ್ ಮಾಡಿದ್ದಾರೆ. ಈ ಸ್ವದೇಶಿ ಅಭಿಯಾನಕ್ಕೆ ಇಂಬು ನೀಡಿದಂತೆ IT ಸಚಿವ ಅಶ್ವಿನಿ ವೈಷ್ಣವ್, ಧರ್ಮೇಂದ್ರ ಪ್ರಧಾನ್ ಮತ್ತು ಪಿಯೂಷ್ ಗೋಯಲ್ ಕೂಡ ಝೋಹೋ ಉತ್ಪನ್ನಗಳನ್ನ ಬೆಂಬಲಿಸಿದ್ದಾರೆ. ವೈಷ್ಣವ್ ಅವರು ತಮ್ಮ ಸಂಪೂರ್ಣ ಕಚೇರಿ ಕೆಲಸವನ್ನ ಝೋಹೋ ಪ್ಲಾಟ್ಫಾರ್ಮ್ಗೆ ವರ್ಗಾಯಿಸಿಕೊಂಡಿದ್ದಾರೆ. ಝೋಹೋ ಕಂಪನಿಯ ಮೆಸೇಜಿಂಗ್ ಅಪ್ಲಿಕೇಶನ್ ಅರಟ್ಟೈ, ಅಂದ್ರೆ ತಮಿಳಿನಲ್ಲಿ ಕ್ಯಾಶುಯಲ್ ಚಾಟ್, ವಾಟ್ಸ್ಆಪ್ಗೆ ಭಾರತದ ಉತ್ತರ ಅಂತ ಬಿಂಬಿತವಾಗಿದೆ. ಧರ್ಮೇಂದ್ರ ಪ್ರಧಾನ್ ಈ ಆಪ್ ಅನ್ನ ಬೆಂಬಲಿಸಿದ ನಂತರ ಅರಟ್ಟೈ ಅಪ್ಲಿಕೇಶನ್ನ ಟ್ರಾಫಿಕ್ ನೂರು ಪಟ್ಟು ಹೆಚ್ಚಾಗಿದೆ. ಹೊಸ ಸೈನ್ ಅಪ್ಗಳು ದಿನಕ್ಕೆ ಮೂರು ಸಾವಿರದಿಂದ ದಿನಕ್ಕೆ ಮೂರು ಲಕ್ಷದ ಐವತ್ತು ಸಾವಿರಕ್ಕೇರಿದೆ. ಆಪಲ್ನ ಆಪ್ ಸ್ಟೋರ್ನಲ್ಲಿ ಇದು ಅಗ್ರ ಡೌನ್ಲೋಡ್ ಮಾಡಿದ ಅಪ್ಲಿಕೇಶನ್ ಆಗಿ ಗೂಗಲ್ ಪ್ಲೇನಲ್ಲಿ ಟಾಪ್ ನೂರರಲ್ಲಿ ಸ್ಥಾನ ಪಡೆದಿದೆ. ಇದರಲ್ಲಿ ಡೇಟಾ ಗೌಪ್ಯತೆ ಮತ್ತು ಎಂಡ್ ಟು ಎಂಡ್ ಎನ್ಕ್ರಿಪ್ಷನ್ ಬಗ್ಗೆ ಆತಂಕಗಳಿದ್ರೂ Sridhar Vembu ಅವರು ಕ್ಲೌಡ್ ಸ್ಟೋರೇಜ್ ಅನ್ನ ಆಫ್ ಮಾಡುವ ಮೂಲಕ ಈ ಸಮಸ್ಯೆಗಳನ್ನ ಪರಿಹರಿಸೋದಾಗಿ ಹೇಳಿದ್ದಾರೆ. ಝೋಹೋ ಐವತ್ತಕ್ಕೂ ಹೆಚ್ಚು ಅಪ್ಲಿಕೇಶನ್ಗಳನ್ನ ವ್ಯವಹಾರ ನಿರ್ವಹಣೆ, ಹಣಕಾಸು ಮತ್ತು ಕಾರ್ಯಾಚರಣೆಗಳಂತಹ ವಿವಿಧ ಕಾರ್ಯಗಳಿಗಾಗಿ ನೀಡುತ್ತೆ. ಝೋಹೋ ಒನ್ ಈ ಎಲ್ಲವನ್ನ ಒಂದೇ ಸೂಟ್ನಲ್ಲಿ ಒಟ್ಟುಗೂಡಿಸುತ್ತೆ. ಈ ಎಲ್ಲ ಕೊಡುಗೆಗಳನ್ನ ಮನೆಯಲ್ಲೇ ಅಭಿವೃದ್ಧಿಪಡಿಸಲಾಗಿದೆ ಮತ್ತು ಭಾರತದಾದ್ಯಂತ ದೆಹಲಿ, ಮುಂಬೈ ಮತ್ತು ಚೆನ್ನೈನಲ್ಲಿರುವ ಡೇಟಾ ಸೆಂಟರ್ಗಳಲ್ಲಿ ಹೋಸ್ಟ್ ಮಾಡಲಾಗಿದೆ. ಗೌಪ್ಯತೆ, ಕೈಗೆಟುಕುವಿಕೆ ಮತ್ತು ಸಂಯೋಜನೆಯ ಮೇಲೆ ಗಮನ ಹರಿಸಲಾಗಿದೆ. ಝೋಹೋ ಬಳಕೆದಾರರ ಡೇಟಾವನ್ನ ಮಾರಾಟ ಮಾಡೋದಿಲ್ಲ ಅಂತ ಹೇಳತ್ತೆ ಮತ್ತು ಜಾಹೀರಾತುಗಳನ್ನ ತೋರಿಸೋದಿಲ್ಲ. ಝೋಹೋ ಈಗ ವೈದ್ಯಕೀಯ ತಂತ್ರಜ್ಞಾನ, ರೋಬೋಟಿಕ್ಸ್ ಮತ್ತು ಸೆಮಿಕಂಡಕ್ಟರ್ಗಳಲ್ಲಿ ಹೂಡಿಕೆ ಮಾಡ್ತಿದೆ. ಭಾರತ ಕೇವಲ ಗ್ರಾಹಕನಾಗಿರದೆ ತಂತ್ರಜ್ಞಾನದ ಮಹಾಶಕ್ತಿಯಾಗುವ ಗುರಿ ಹೊಂದಬೇಕು ಅಂತ ವೆಂಬು ಹೇಳಿದ್ದಾರೆ. ನಾವು ಪ್ರಪಂಚದೊಂದಿಗೆ ಸಮಾನವಾಗಿ ವ್ಯಾಪಾರ ಮಾಡಬೇಕು. ಭಾರತದ ಗ್ರಾಮೀಣ ಯುವಕರು ಚಿಪ್ಗಳಿಂದ ಸಾಫ್ಟ್ವೇರ್ಗಳವರೆಗೆ ಎಲ್ಲವನ್ನೂ ನಿರ್ಮಿಸಬಹುದು ಅಂತ ಅವರು ದೃಢವಾಗಿ ಹೇಳಿದ್ದಾರೆ. ಇನ್ನೊಂದು ಕಡೆ ರಿಪಬ್ಲಿಕ್ ಟಿವಿಯಲ್ಲಿ ಅರ್ನವ್ ಗೋಸ್ವಾಮಿ ಅವರು Sridhar Vembu ಅವರ ವಿಶೇಷ ಸಂದರ್ಶನ ಮಾಡಿರುವುದು ಸುದ್ದಿಯಾಗ್ತಿದೆ. ಬಿಲಿಯನಿಯರ್ ಆಗಿದ್ದರೂ ದೊಡ್ಡ ನಗರಗಳಲ್ಲಿ ನಿಲ್ಲದೆ ಈಗಲೂ ತಮಿಳುನಾಡಿನ ಹಳ್ಳಿಯಲ್ಲೇ ವಾಸ ಮಾಡೋರು ಅಂತ Sridhar Vembu ಬಗ್ಗೆ ಸಾಕಷ್ಟು ಪ್ರಚಾರ ಮಾಡಲಾಗಿದೆ. ಝೋಹೋಗೆ ಬಹಳ ಪ್ರಶಂಸೆ ಸಿಕ್ಕಿದ್ದರೂ ಕೆಲವು ಬಳಕೆದಾರರು ಅದರ ಇಂಟರ್ಫೇಸ್ ಮತ್ತು ಬಳಕೆಯಲ್ಲಿ ತೊಂದರೆಗಳನ್ನು ಎದುರಿಸಿದ್ದಾರೆ. ಉದಾಹರಣೆಗೆ, ಒಬ್ಬ ಬಳಕೆದಾರರು ಝೋಹೋ ಸಿಆರ್ಎಂ ಅನ್ನ ಬಳಸಿದಾಗ ಪ್ಲಾಟ್ಫಾರ್ಮ್ನ ಯುಐ ಯುಎಕ್ಸ್ ಅದರ ಪ್ರತಿಸ್ಪರ್ಧಿಗಳಿಗಿಂತ ಕಡಿಮೆ ಬಳಕೆದಾರ ಸ್ನೇಹಿಯಾಗಿತ್ತು ಅಂತ ಹೇಳಿದ್ದಾರೆ. Zoho Office Suite, Microsoft Office Suite ಮತ್ತು ಗೂಗಲ್ ವರ್ಕ್ ಸ್ಪೇಸ್ನಷ್ಟು ಪರಿಚಿತವಲ್ಲ ಅಂತ ಹೇಳಲಾಗುತ್ತೆ. ರೆಡಿಟ್ನಲ್ಲೂ ಕೂಡ ಕೆಲವು ಬಳಕೆದಾರರು ಡೇಟಾ ಅಳಿಸುವಿಕೆಯಂತಹ ದೂರುಗಳನ್ನು ಹಂಚಿಕೊಂಡಿದ್ದಾರೆ. ಆದರೆ ಈ ಕೆಲವು ನ್ಯೂನ್ಯತೆಗಳ ಹೊರತಾಗಿಯೂ ಇದನ್ನ ದೊಡ್ಡ ಪ್ರಮಾಣದಲ್ಲಿ ಭಾರತದಲ್ಲಿ ಜಾರಿಗೆ ತರೋಕೆ ಯೋಜಿಸಲಾಗ್ತಾ ಇದೆ. ಝೋಹೋ ಕಂಪನಿಯ ಈ ಅದ್ಭುತ ಬೆಳವಣಿಗೆ ಕೇಂದ್ರ ಸಚಿವರ ಬೆಂಬಲ ಮತ್ತು ಮೇಡ್ ಇನ್ ಇಂಡಿಯಾ ಆಶಯ ಭಾರತದ ಟೆಕ್ ಕ್ಷೇತ್ರಕ್ಕೆ ಹೊಸ ಭರವಸೆ ಮೂಡಿಸಿರೋದು ನಿಜ. ಆದರೆ ಈ ಪ್ರಯತ್ನ ಎಷ್ಟು ಯಶಸ್ವಿಯಾಗತ್ತೆ ಅನ್ನೋದು ದೊಡ್ಡ ಪ್ರಶ್ನೆ. ಅಮೆರಿಕನ್ ಕಂಪನಿಗಳ ಬ್ರೌಸರ್ಗಳು, ಆಪ್ಗಳು ಮತ್ತು ಟೆಕ್ ದೈತ್ಯರ ನಡುವೆ ಭಾರತದ ಸ್ವದೇಶಿ ಉತ್ಪನ್ನಗಳು ಜಾಗತಿಕ ಸ್ಪರ್ಧೆಯಲ್ಲಿ ಗಟ್ಟಿಯಾಗಿ ನಿಲ್ಲಬಲ್ಲವ, ಅಥವಾ ಹಿಂದಿನ ಅನೇಕ ಭಾರತೀಯ ಟೆಕ್ ಕಂಪನಿಗಳಂತೆ ಆರಂಭದಲ್ಲಿ ಸದ್ದು ಮಾಡಿ ನಂತರ ಮರೆಯಾಗತ್ತಾ? ಈ ಪ್ರಶ್ನೆಗೆ ಸಮಯವೇ ಉತ್ತರಿಸಬೇಕು. ಮೋದಿಜಿಯ ಆತ್ಮನಿರ್ಭರ ಭಾರತದ ಕನಸನ್ನ ಝೋಹೋ ನಿಜವಾಗಿಯೂ ನನಸಾಗಿಸಬಹುದಾ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.